ಹಲೋ ಚಿಲ್ಡ್ರನ್ಸ್, ನಾವು ಇವತ್ತು ಮೂರ್ ಕಾಲ್ ಓಟ ಅಂದ್ರೆ ಇಬ್ರು ಜೋ ಮಕ್ಕಳನ್ನ ಒಂದೇ ತರದ ಕಾಲುಗಳಿಗೆ ಕಟ್ಟಿ ನಾವು ಆ, ಮೂರು ಕಾಲು ನೋಡಿ, ಒಂದು, ಎರಡು, ಮೂರು, ಇದು ಮೂರ್ ಕಾಲು ಓಟ. ಅಲ್ಲಿ ಮಕ್ಕಳು ನಿಲ್ಸಿದೀವಿ, ಒಂದು ಗೆರೆ ಹಾಕಿದೀವಿ. ಮೂರ್ ಕಾಲು ಓಟದಲ್ಲಿ ನೀವು ಹೇಗೆ ಹೋಗ್ತೀರೋ ಗೊತ್ತಿಲ್ಲ, ಬೀಳ್ದಂಗೆ ಆ ಗೆರೆನ ತಲುಪಿಸ್ಬೇಕು, ತಲುಪಬೇಕು. ಯಾರು ಮೊದಲು ತಲುಪ್ತಾರೆ ಅವ್ರು ವಿನ್. ಈಗ ಎಷ್ಟು ಜೋಡಿ ಇದ್ದಾರೆ ನೋಡಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ಏಳು,
ಎಂಟು.
ಹಾ, ಎಂಟು ಎಂಟು ಜೋಡಿ ಇದ್ದಾರೆ. ಈಗ ಆ, ನಾನು ಸ್ಟಾರ್ಟ್ ಅಂತ ಹೇಳ್ತೀನಿ. ಅವಾಗ ಏಯ್ ಎಲ್ಲರೂ ಒಂದೇ ಸರಿಯಾಗಿ ಬರಬೇಕು. ಹಾ, yes, one two three start.
ನಾನು ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೋರಾಗಿ ಹೇಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾ, ಈಗ.